ನಮಸ್ಕಾರ ಫ್ರೆಂಡ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಹಾಗೂ ಮತ್ತು ಕರ್ನಾಟಕದ ಸಮಸ್ತ ಜನತೆಗೆ, ನನ್ನ ಯೂಟ್ಯೂಬ್ ನೋಡುವವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತಿನ ದಿನ ಆಶಾ ಫಾರ್ಮರ್ ವಾಲ್ಗ ಯೂಟ್ಯೂಬ್ನಿಂದ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಕೋಳಿ ಮರಿಗಳ ತೂಕ ಹೆಚ್ಚು ಮಾಡುವುದಕ್ಕೆ ಮೂರು ಸೂತ್ರಗಳೇ ಕಾರಣ ಇದಾವೆ. ಮೂರು ಸೂತ್ರಗಳು ಅಂದರೆ ಯಪ್ಪು ಅವು ಯಾವಪ್ಪ ಅಂತಂದರೆ, ಫಸ್ಟು ನನ್ನ ಚಾನಲ್ ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನಾದರೂ ನಿಮ್ಗೆ ಡೌಟ್ ಇದ್ದರೆ ಅದನ್ನು ದಯವಿಟ್ಟು ಕಾಮೆಂಟ್ ಮುಖಾಂತರ ಹೇಳಿ, ನನಗೆ ಸಾಧ್ಯ ಆದಷ್ಟು ನಿಮ್ಗೆ ಹೇಳಿಕೊಡ್ತೀನಿ. ಮತ್ತು ಲೈಕ್ ಮಾಡಿ. ಪದೇ ಪದೇ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋದನ್ನು ಬಿಡಬೇಡಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ನಾ ಯಾವ ಚಾನಲ್ ಮಾಡ್ತಾಯಿದ್ದೀನಲ್ಲ, ಯಾವ ವಿಡಿಯೋ ಮಾಡ್ತಾಯಿದ್ದೀನಲ್ಲ, ಅವೆಲ್ಲ ನಿಮಗೆ ಕಂಟೆಂಟ್ ನಿಮ್ಮ ಫೋನ್ಗೆ ಬರ್ತಾ ಇರ್ತಾವೆ. ನಿಮಗೂ ಏನಾದರೂ ನನ್ನಿಂದ ಸಹಾಯ ಬೇಕಾದರೆ ನೋಡಿ, ನೀವು ಫಾರ್ಮರ್ ಯಾವ ರೀತಿ ಕೋಳಿ ತೂಕ ಹೆಚ್ಚಿಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೋದಲ್ಲ. ಅದಕ್ಕಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್. ಇವತ್ತಿನ ದಿನ ಕೋಳಿ ಮರಿಗಳು ತೂಕ ಬರಲೋದಕ್ಕೆ ಇಪ್ಪತ್ತೊಂದು ದಿನ ಟೈಮಿಂಗ್ ಇರುತ್ತೆ. ಇಪ್ಪತ್ತೊಂದು ದಿನ ಟೈಮಿಂಗ್ಗಳು ಮೂರು ಸೂತ್ರಗಳಿರ್ತವೆ ಅವಕ್ಕೆ. ಕೋಳಿ ಮರಿ ಯಾವ ರೀತಿ ತೂಕ ಇನ್ಕ್ರೀಸ್ ಮಾಡ್ಕೋಬೇಕು ಅನ್ನೋದು ಮೂರು ಸೂತ್ರಗಳು ಅದಾವು. ಆ ವಿಡಿಯೋ ಮುಖಾಂತರ ನಿಮ್ಗೆ ಹೇಳಿ ಹೇಳ್ತೀನಿ ನೋಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ ಯಾರಿಗಾದರೂ, ಮತ್ತು ಸಪೋರ್ಟ್ ಮಾಡಿರಿ. ನಿಮ್ಗೇನಾರ ಡೌಟ್ ಇದ್ದರೆ ಮತ್ತು ಕಾಮೆಂಟ್ ಮಾಡಿ. ನಮಸ್ಕಾರ ಫ್ರೆಂಡ್, ಈ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್, ಈ ರೀತಿ ಮರಿಗಳನ್ನ ಇಟ್ಕೊಂಡಿರಬೇಕು ಫಾರ್ಮ್ನಲ್ಲಿ. ಈ ರೀತಿ ಅವಕ್ಕೆ ಪೇಸ್ ಕೊಟ್ಟಿರಬೇಕು. ನೋಡಿ ನೋಡಿ ಫ್ರೆಂಡ್, ಈ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಮೊದಲೇ ಮುಖ ಕೊಟ್ಟು ಹೇಳಿದ್ದೀನಲ್ಲ, ಅದೇ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್. ಹಾಂ, ಈ ರೀತಿ ಪೇಸ್ ಕೊಡ್ತಿರ್ಬೇಕು, ಕೊಟ್ಟಿರಬೇಕು ಜಾಗಕ್ಕೆ. ನೋಡಿ ನೋಡಿ, ಈ ರೀತಿ ಕೋಳಿ ಮರಿಗಳು ಪೇಸ್ ಇದ್ದರೆ ಅವಕ್ಕೆ ತಿನ್ನಲಿಕ್ಕೆ ಅನುಕೂಲ ಆಗುತ್ತೆ. ನಾವು ಪೇಸ್ ಕಡಿಮೆ ಕೋಳಿ ಮರಿಗಳು ಜಾಸ್ತಿ ಮಾಡಿದರೆ ಅವಕ್ಕೆ ತಿನ್ನಲಿಕ್ಕೆ ಜಾಗ ಸಾಲೋದಿಲ್ಲ, ಫೀಡರ್ ಸಾಲೋದಿಲ್ಲ. ನೋಡಿ, ಇದು ಒಂದು ಫೀಡರ್ಗೆ ಒಂದು ಹತ್ತು ಕೋಳಿ ನಿಲ್ಲಬೇಕಷ್ಟೆ. ನೋಡಿ ಅಲ್ಲಿ ತಿಂತಾ ಇದ್ದಾವಲ್ಲ ನೋಡಿ, ಅವು ಮರಿ ಒಂದು ಹನ್ನೆರಡು ಮರಿನೇ ಇದಾವೆ. ಆ ರೀತಿ ಪೇಸ್ ಸಿಗಬೇಕು ಕೋಳಿ ಮರಿಗಳು ತಿನ್ನಲಿಕ್ಕೆ. ನೋಡಿ, ಫೀಡು ಈ ರೀತಿ ದ ಈ ರೀತಿ ಇರಬೇಕಷ್ಟೆ. ನಾವು ಫುಲ್ ಫೀಡ್ ಏರ್ಸ್ಬಿಟ್ರೆ ಇದೆಲ್ಲ ನೆಲಕ್ಕೆಲ್ಲ ಬಿದ್ದು ಹಾಳಾಗಿಬಿಡುತ್ತೆ. ನೋಡಿ ದ ಡ್ರಿಂಕರ್ ಈ ರೀತಿ ಕ್ಲೀನಿಂಗ್ ಇಟ್ಕೋಬೇಕು, ಕ್ಲೀನಿಂಗ್ ಇಟ್ಕೊಳ್ಳೇಬೇಕು. ಮೇನ್ ಇರೋದೇ ಕೋಳಿ ಮರಿಗಳು ನೀರಿನಿಂದ. ಒಂದು ಹೊತ್ತು ಫೀಡ್ ಇಲ್ಲ ಅಂತಂದ್ರೂ ನಡೆಯುತ್ತೆ, ಎರಡು ದಿನ ನಡೆಯುತ್ತೆ, ಆದರೆ ನೀರು ಬೇಕೇ ಬೇಕು. ನೀರಿಲ್ಲ ಅಂದರೆ ಹಾರ್ಟ್ ಅಟ್ಯಾಕ್ ಆಗೋಕ್ಕೆ ಗ್ಯಾರಂಟಿ, ಸಾವಿನ ಸಂಖ್ಯೆ ಜಾಸ್ತಿ ಆಗುತ್ತೆ. ನೋಡಿ, ಈ ರೀತಿ ನೆಲ ಅಂತೂ ಈ ರೀತಿ ಗೊಳಲಿಂದ ಕ್ಲೀನಾಗಿರಬೇಕು ನೋಡಿ. ಮತ್ತಪ್ಪ ಏನಂದರೆ ಒಂದನೇ ಒಂದನೇ ಸ್ಟೆಪ್ ಅಂದ್ರೆ ಏನಂದರೆ ಕೋಳಿ ಮರಿಗಳು ಒಂದನೇದಿಂದ ಏಳನೇ ದಿನ ತನೂ ನೂರ ಎಂಬತ್ತಾಗಲಿ ಎರಡು ನೂರು ಗ್ರಾಮ್ ಬರಲೇಬೇಕು ಕೋಳಿ ಮರಿಗಳು. ಒಂದರಿಂದ ನೂರ ಎಂಬತ್ತು ನೂರ ಎಂಬತ್ತು ಗ್ರಾಮ್ ಬಂದಮೇಲೆ ಅಲ್ಲಿಂದ ನಾವು ಅವಕ್ಕೆ ಸ್ಪೇಸ್ ಕೊಡಲಿಕ್ಕೆ ಶುರು ಮಾಡ್ತೀವಿ. ಜಾಗ, ಆ ಜಾಗದಿಂದ ಇನ್ನೊಂದು ಜಾಗಕ್ಕೆ ಶಿಫ್ಟ್. ಅವು ಅಲ್ಲಿ ತನಕ ಒಂದನೇ ಒಂದರಿಂದ ಏಳು ದಿನ ಹೀಟಿಂಗ್ನಲ್ಲೇ ಇರ್ತವೆ. ಏಳು ದಿನ ಆದ ಎಂಟನೇ ದಿನದಿಂದ ನಾವು ಅವಕ್ಕೆ ಸ್ಪೇಸ್ ಕೊಡಲಿಕ್ಕೆ ಶುರು ಮಾಡ್ತೀವಿ. ಅಲ್ಲಿ ತನಕ ಎಂಟು ದಿನದಿಂದ ಹಿಡಿದು ಹೀಟಿಂಗ್ನಲ್ಲೇ ಇರ್ತದೆ, ಸ್ವಲ್ಪ ಹೀಟಿಂಗ್ ಕೊಡ್ತಾ ಇರಬೇಕು. ಎಂಟರಿಂದ ಇದೆಯಲ್ಲ ಹನ್ನೆರಡನೇ ದಿನ ತನಕ ಅಂದರೆ ನಾಲ್ಕು ನಾಲ್ಕುನೂರು ಗ್ರಾಮ್ ಬರಲೇಬೇಕು. ಹನ್ನೆರಡರಿಂದ ಹದಿನಾಲ್ಕನೇ ದಿನ ಮಟ್ಟ ಅಂದರೆ ಹದಿನಾಲ್ಕು ದಿನದವರೆಗೂ ಅಂದರೆ ಐದುನೂರು ಗ್ರಾಮ್ ಬರಲೇಬೇಕು. ಐದುನೂರು ಗ್ರಾಮ್ ಬಂದರೆ ಏಳನೇ ದಿನದಿಂದ ಹದಿನಾಲ್ಕನೇ ದಿನ ತನಕ ಐದುನೂರು ಗ್ರಾಮ್ ಬಂದರೆ ನಿಮ್ಮ ಕೋಳಿ ಮರಿ ಒಳ್ಳೆ ಓಕೆ ಇದೆ ಅಂತ ಅರ್ಥ. ಅಂದರೆ ವೇಟು ಸರಿಯಾಗಿದೆ, ಕೋಳಿ ಮರಿಗಳು ಇನ್ಕ್ರೀಸ್ ಇದ್ದಾವೆ, ಗ್ರೋ ಇದ್ದಾವೆ ಅಂತ ಅರ್ಥ. ಮತ್ತು ನಾ ಐದುನೂರು, ನಾಲ್ಕೂವರೆ ನೂರು, ಮುನ್ನೂರ ಎಂಬತ್ತು ಈ ರೀತಿ ವೇಟ್ ಗ್ರಾಮ್ ಬಂದರೆ ಕೋಳಿ ಮರಿಗಳಿಗೆ ಏನೋ ಸ್ವಲ್ಪ ತೊಂದರೆ ಇದೆ ಅಂತ ಅರ್ಥ ಮಾಡಿಕೊಂಡು ಆವಾಗ ನೀವು ಬೇರೆ ಹೊಸ ಗೊಳಲಿ ಹಾಕಿ, ಮತ್ತು ಕೋಳಿ ಮರಿಗಳು ಭಾಳ ಇದ್ದರೆ ಅವನ್ನ ಬೇರೆ ಸ್ಪೇಸ್ಗೆ ಬೇರೆ ಜಾಗಕ್ಕೆ ಹಾಕಿ ಸ್ವಲ್ಪ ಮರಿ ಕಡಿಮೆ ಮಾಡಬೇಕು. ಆ ಜಾಗದಿಂದ ಮರಿ ಕಡಿಮೆ ಮಾಡಿದರೆ ಮತ್ತು ಅವಕ್ಕೆ ಫೀಡ್ ತಿನ್ ತಿನ್ನಲಿಕ್ಕೆ ಮತ್ತು ಅವು ಮತ್ತೆ ಇನ್ಕ್ರೀಸ್ ಆಗ್ತವೆ. ಎಂಟು ದಿನಕ್ಕೆ ಇನ್ಕ್ರೀಸ್ ಆಗಲೇಬೇಕು, ಆಗುತ್ತವೆ ಅವು. ಆಮೇಲೆ ಮೂರನೇ ಸ್ಟೆಪ್ ಏನಂದರೆ ಹದಿನಾಲ್ಕನೇ ದಿನದಿಂದ ಇಪ್ಪತ್ತೊಂದನೇ ದಿನ ದಿನದವರೆಗೂ ಎಷ್ಟು ಬರಬೇಕಪ್ಪ ಅಂದರೆ ಒಂದು ಕೆ ಜಿ ಮಿನಿಮಮ್ ಬರಲೇಬೇಕು. ಇಪ್ಪತ್ತೊಂದು ದಿನಕ್ಕೆ ಒಂದು ಕೆ ಜಿ ಒಂದು ನೂರು ಗ್ರಾಮ್ ಬರಲೇಬೇಕು, ಇಲ್ಲ ಒಂದು ಕೆ ಜಿ ಅಂತೂ ಬರಲೇಬೇಕು. ಒಂದು ಕೆ ಜಿ ಬಂದರೆ ಇದು ಕೋಳಿ ಮರಿಗಳು ಒಂದು ಕೆ ಜಿ ಬಂದರೆ ಅದು ಬೆಸ್ಟ್ ವೇಟ್ ಅಂತ ಅರ್ಥ. ಅಲ್ಲಿಂದ ಇಪ್ಪತ್ತೊಂದನೇ ದಿನದಿಂದ ನೀವು ಹೇಗೆ ಬೇಕಾದ್ದು ಮರಿಗಳನ್ನ ಬೆಳೆಸ್ಬೋದು.
ಮತ್ತು ನಿಮಗೆ ರೈತರಿಗೆ ಅಲ್ಲಿಂದ ಲಾಭನೇ ಅದು. ಇಪ್ಪತ್ತೊಂದು ದಿನದಿಂದ ನಿಮಗೆ ಒಂದು ಕೆ ಜಿ ಬಂದರೆ ಇಪ್ಪತ್ತೆಂಟು ದಿನಕ್ಕೆ ಒಂದು ಕೆ ಜಿ ಆರುನೂರು ಗ್ರಾಮ್ ಬಂದೇ ಬರುತ್ತೆ ಅದು. ಇಪ್ಪತ್ತೊಂದು ದಿನಕ್ಕೆ ಒಂದು ಕೆ ಜಿ ಬಂದರೆ ಇಪ್ಪತ್ತೆಂಟು ದಿನಕ್ಕೆ ಒಂದು ಕೆ ಜಿ ಆರುನೂರು ಗ್ರಾಮ್ ಗ್ಯಾರಂಟಿ ಇದ್ದೇ ಇರುತ್ತೆ. ಅದು ಇಪ್ಪತ್ತೊಂದು ಮೇಲೆ ದಿನದ ಮೇಲೆ ಒಂದು ದಿನಕ್ಕೆ ಐವತ್ತು ಗ್ರಾಮ್ ಬೆಳಿಲೇಬೇಕು, ಬೆಳಿತೈತೆ ಯಾರಂತೂ ಗ್ಯಾರಂಟಿ. ಈ ರೀತಿ ನಾ ಹೇಳಿದ ಥರ ಜಾಗ ಇದ್ದರೆ, ಈ ರೀತಿ ಕ್ಲೀನ್ ಇಟ್ಕೊಂಡ್ರೆ ಮಾತ್ರ ಇಪ್ಪತ್ತೆಂಟು ದಿನಕ್ಕೆ ಒಂದು ಕೆ ಜಿ ಆರುನೂರು ಗ್ರಾಮ್ ಬಂದರೆ ಮೂವತ್ತೆಂಟು ಮೂವತ್ತೆಂಟು ದಿನಕ್ಕೆ ಎರಡು ನೂರ two point six two point five ಬಂದೇ ಬರುತ್ತೆ, ಎರಡು ಕೆ ಜಿ ಐದುನೂರು ಗ್ರಾಮ್ ಬಂದೇ ಬರುತ್ತೆ. ಅದಕ್ಕಾಗಿ ಫ್ರೆಂಡ್, ಈ ಈ ನಾ ಈಗ ಈ ಮೂರು ಸೂತ್ರ ಹೇಳಿದ್ದೀನಲ್ಲ, ಇವನ್ನ ಈ ರೀತಿ ನೀವು ಪಾಲಿಸಿದ್ರೆ ಇದೆಯಲ್ಲ, ಕೋಳಿ ಕೃಷಿ ಒಳಗೆ ಲಾಸ್ ಅನ್ನೋದೇ ಇಲ್ಲ ರೈತ ಬಂಧುಗಳೇ. ಯಾಕಂದರೆ ನಾವು ನಾವೇ ಮಾಡ್ತಾ ಇದ್ದೀವಲ್ಲ, ಅದಕ್ಕಾಗಿ ಹೇಳ್ತಾ ಇರೋದು. ನಾವು ಫಸ್ಟ್ ಫಸ್ಟ್ನೇ ಗುರ್ತಿಲ್ಲ, ಗುರ್ತಿಲ್ದಾಗ ನಾನು ಯಾರ್ದೋ ಒಂದು ಯೂಟ್ಯೂಬ್ಲಿಂದ ನಾನು ಇದೇ ರೀತಿ ನೋಡಿಕೊಂಡು ಕಲಿತುಕೊಂಡು ನಾನು ಮಾಡ್ಯಾಕೆ ನಿಂತಿದ್ದು. ಅದಕ್ಕಾಗಿ ರೈತ ಬಂಧುಗಳೇ, ಈ ಕೋಳಿ ಕೃಷಿಲಿಂದ ಲಾಸ್ ಅನ್ನೋದೇ ಇಲ್ಲ. ಅದಕ್ಕಾಗಿ ಈ ಮೂರು ಸೂತ್ರಗಳನ್ನ ಅಳವಡಿಸ್ಕೊಂಡ್ರೆ ರೈತ ಬಂಧುಗಳೇ ಇದರಿಂದ ಲಾಭ ತಗೊಳ್ಬೋದು, ನಾವು ಆರ್ಥಿಕಲಿಂದ ಸಬಲರಾಗ್ಬೋದು. ಅದಕ್ಕಾಗಿ ಹೇಳ್ತಾ ಇರೋದು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಫ್ರೆಂಡ್ಸ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಕಾಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ತಿಳಿಸಿ ಫ್ರೆಂಡ್.